ಹಾಯ್ ಫ್ರೆಂಡ್ಸ್, ಇದು ಭಾನುವಾರದ ಮಿನಿ ಬ್ಲಾಗ್. ನಾನು, ನನ್ನ ಫ್ರೆಂಡು, ಮಕ್ಕಳು ಎಲ್ಲ ಹಾಸನದಿಂದ ಚನ್ನರಾಯಪಟ್ಟಣ ಹೋಗಿ, ಚನ್ನರಾಯಪಟ್ಟಣದಿಂದ ಶ್ರವಣಬೆಳಗೊಳ ಹೋದ್ವಿ. ಅಲ್ಲಿಂದ ಸಾಸಲು ಗ್ರಾಮಕ್ಕೆ ಹೋಗಿದ್ವಿ. ಈ ಊರಿರೋದು KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ಕಿಕ್ಕೇರಿ ಹೋಬಳಿಗೆ ಸೇರಿರುವ ಸಾಸಲು ಗ್ರಾಮ. ಈ ಪುರಾತನ ಪುಣ್ಯಕ್ಷೇತ್ರ ಸಾಸಲು ಗ್ರಾಮದಲ್ಲಿ ಶ್ರೀ ಶಂಭುಲಿಂಗೇಶ್ವರ ಮತ್ತು ಸೋಮೇಶ್ವರ ಸ್ವಾಮಿಯ ದೇವಸ್ಥಾನವಿದೆ. ಈ ಕ್ಷೇತ್ರದಲ್ಲಿ ಕಾರ್ತಿಕ ಮಾಸದಲ್ಲಿ ವಿಶೇಷ ಪೂಜೆ ಇರುತ್ತದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಈ ಕ್ಷೇತ್ರಕ್ಕೆ ಬಂದು ಕೊಳದಲ್ಲಿ ಸ್ನಾನ ಮಾಡುವುದರಿಂದ ಚರ್ಮರೋಗ, ನಾಗದೋಷ ಇದ್ದರೆ ನಿವಾರಣೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ನಾವು ಭಾನುವಾರ ಹೋಗಿರೋದ್ರಿಂದ ಜಾಸ್ತಿ ಜನ ಇದ್ದರು, ತುಂಬ ರಶ್ ಇತ್ತು. ನಾವು ಅಲ್ಲೇ ಹೂವು ಹಣ್ಣು ಕಾಯೆಲ್ಲ ತಗೊಂಡು ನಾವು ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿಯ ದರ್ಶನಕ್ಕೆ ಹೋದ್ವಿ. ಅಲ್ಲೂ ದರ್ಶನ ಮುಗಿಸ್ಕೊಂಡು ಶ್ರೀ ಸೋಮೇಶ್ವರ ಸ್ವಾಮಿಯ ದೇವಸ್ಥಾನ ಇರೋದು 1.5-2 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ನಡ್ಕೊಂಡೇ ಹೋದು. ನಾವು ಇದೇ ಫಸ್ಟ್ ಟೈಮು ಈ ಕ್ಷೇತ್ರಕ್ಕೆ ಹೋಗಿರೋದು. ಅಲ್ಲೂ ದರ್ಶನ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾಗರ ಪ್ರತಿಮೆಗಳು ಇದ್ದು ಅಲ್ಲೂ ಪೂಜೆ ಎಲ್ಲ ಮಾಡಿದ್ವಿ. ನೀವು ಯಾರಾದರೂ ಹೋಗಿ ಬಂದಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಶ್ರವಣಬೆಳಗೊಳದಿಂದ 8 ಕಿಲೋಮೀಟ್ರ್ ಆಗುತ್ತೆ. ಬಸ್ಸು, ಆಟೋ ಎಲ್ಲ ಸಿಗುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೊಡ್ತಿದ್ರು. ನಾವು ಅಲ್ಲೇ ಊಟ ಮಾಡಿ ಬಂದ್ವಿ.